ಪುತ್ತೂರ್ದ ಹಿಂದೂ ಮುಖಂಡರಾಯಿನ ಅರುಣ್ ಕುಮಾರ್ ಪುತ್ತಿಲ ಅರ್ನ ಬಿಜೆಪಿ ಸೇರ್ಪಡೆದ ಇಚಾರಡ್ ಪುತ್ತೂರು ಬಿಜೆಪಿ ಕಚೇರಿಡ್ ಸಭೆ ನಡೆತದುಂಡು. ಸಭೆಡ್ದು ಬೊಕ್ಕ ಕುಡ್ಲಗ ಪಿದಡಿನ ಬಿಜೆಪಿ ಜಿಲ್ಲಾಧ್ಯಕ್ಷರಾಯಿನ ಸತೀಶ್ ಕುಂಪಲ ಕಾರ್ಯಕರ್ತರು ಬೊಕ್ಕ ನಾಯಕರ್ನ ಸಭೆ ನಡೆತದುಂಡು. ಲೋಕಸಭೆ ಚುನಾವಣೆದ ಬಗೆಟ್ ಸಭೆಟ್ ಚರ್ಚೆ ಆತಂಡು. ಪುತ್ತಿಲ ಬಿಜೆಪಿ ಸೇರ್ಪಡೆದ ವಿಚಾರದ ಬಗೆಟ್ಲ ಚರ್ಚೆ ನಡೆತದುಂಡು ಪಂಡದು ಮಾಧ್ಯಮಲೆಗ್ ಪ್ರತಿಕ್ರಿಯೆ ಕೊಡ್ತಿರು.
ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಬ್ರಿಜೇಶ್ ಚೌಟ ಇವತ್ತು ಪುತ್ತೂರು ನಗರಕ್ಕೆ ಮತ್ತು ಪುತ್ತೂರು ದೇವಸ್ಥಾನಕ್ಕೆ ಇಲ್ಲಿ ಪ್ರಾರ್ಥನೆ ಮಾಡಲಿಕ್ಕೆ ಬರುವ ಮುಖಾಂತರ ಇವತ್ತು ಪುತ್ತೂರಲ್ಲಿ ಚುನಾವಣಾ ಪ್ರಚಾರದ ಕೆಲಸ ಕಾರ್ಯಕ್ಕೆ ವೇಗ ಕೊಡುವ ನಿಟ್ಟಿನಲ್ಲಿ ಎಲ್ಲ ನಾಯಕರ ಮತ್ತು ಕಾರ್ಯಕರ್ತರ ಮಧ್ಯೆ ಮಾತಾಡಿಕೊಂಡು ಹೋಗಿದ್ದಾರೆ. ನಾನು ಕೂಡ ಇವತ್ತು ಸಂಜೆಯ ಒಳಗೆ ಒಂದ್ಸಲ ಕಾರ್ಯಕರ್ತರನ್ನ ಎಲ್ಲರನ್ನ ಮಾತಾಡ್ಕೊಂಡು ಹೋಗ್ಬೇಕು, ಅವರೆಲ್ಲ ಅಭಿಪ್ರಾಯದ ಜೊತೆಗೆ ಪುತ್ತೂರಲ್ಲಿ ದೊಡ್ಡ ಪ್ರಮಾಣದ ಮತ ಬರುವ ಬಗ್ಗೆ ಹೇಗೆ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಈ ಎಲ್ಲ ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡಿದ್ದೇವೆ. ಅತ್ಯಂತ ಒಳ್ಳೆ ರೀತಿಯಲ್ಲಿ ಮುಂದಿನ ಚುನಾವಣೆಯನ್ನ ಎದುರಿಸುವುದು ಮತ್ತು ದೊಡ್ಡ ಪ್ರಮಾಣದಲ್ಲಿ ಗೆಲುವಿಗೆ ಕಾರಣ ಆಗುವ ರೀತಿಯಲ್ಲಿ ಒಟ್ಟು ಲೋಕಸಭಾ ಕ್ಷೇತ್ರದಲ್ಲಿ 3.5ರಿಂದ 4 ಲಕ್ಷ ಮತಗಳಲ್ಲಿ ಚುನಾವಣೆಯನ್ನು ಗೆಲ್ಲಿಸುವುದಕ್ಕೆ ಎಲ್ಲ ನಾಯಕರು ಒಟ್ಟಿಗೆ ಇದ್ದು ಭಾರತೀಯ ಜನತಾ ಪಾರ್ಟಿ ಮತ್ತು ಎಲ್ಲ ಸಂಘಟನೆ, ಪರಿವಾರ ಸಂಘಟನೆಗಳ ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡುವ ಬಗ್ಗೆ ತೀರ್ಮಾನ ಮಾಡಿದ್ದೇವೆ. ಅತ್ಯಂತ ಒಳ್ಳೆಯ ರೀತಿಯಲ್ಲಿ ಸಭೆ ಆಗಿದೆ.
ಪುತ್ತಿಲರ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇತ್ತು. ಅದು
ಪುತ್ತಿಲರ ಸೇರ್ಪಡೆ ಬಗ್ಗೆ ನಾವು ಮಾಡಿದಲ್ಲ, ಅದು ಮಾಧ್ಯಮದ ನೀವು ಕೊಟ್ಟಂತ ಪ್ರಚಾರ. ಪುತ್ತಿಲರ ಬಗ್ಗೆ ಕೂಡ ನಾವು ಈಗಾಗಲೇ ತುಂಬಾ ಇಲ್ಲಿ ಚರ್ಚೆಯನ್ನ ಎಲ್ಲ ಮಾಡಿದ್ದೇವೆ. ಒಟ್ಟು ಸಂಘ ಮತ್ತು ಪರಿವಾರದ ಸಂಘಟನೆ ಮತ್ತು ಬಿಜೆಪಿ ಎಲ್ಲ ಒಟ್ಟು ಒಮ್ಮತದ ಅಭಿಪ್ರಾಯದ ಆಧಾರದ ಮೇಲೆ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತದೆ.
ಸೇರ್ಪಡೆ.